ಹೋಗಿ ಊರ ಜನರ ಮುಂದೆ ಇವನಿಗೆ ಶಿಕ್ಷೆಯಾಗಲಿ. ಗೆಳೆಯರೇ, ಇವತ್ತು ರಾತ್ರಿ ಔತಣ ಕೂಟ ನನ್ನ ಮನೆಯಲ್ಲಿ.
ನೋಡಿ, ಒಂದು ರನ್ ಆಯ್ತಲ್ವ ರಿಹರ್ಸಲ್ಲು. ರನ್ ಆದಮೇಲೆ ಇಡೀ ತಂಡ ಕೂತ್ಕೊಂಡು ಆ ರನ್ ಹೇಗಾಯಿತು, ಏನೇನು ತಪ್ಪು ಕುಂದು ಕೊರತೆ ಆಯಿತು, ಏನು ಇಂಪ್ರೂವ್ ಮಾಡ್ಕೋಬೇಕು, ಏನು ತಪ್ಪಾಯಿತು, ಅದನ್ನೆಲ್ಲ ಡಿಸ್ಕಷನ್ ಮಾಡ್ತಾರೆ, ಮಾತಾಡ್ತಾರೆ, ಅದನ್ನು ತಿದ್ಕೋತಾರೆ. ಇದಾದಮೇಲೆ ಮೇಕಪ್ ಹೋಗ್ತಾರೆ. ಅಂದರೆ ಈಗ ತಿಂಡಿ ಬ್ರೇಕ್ ಇರುತ್ತೆ, ತಿಂಡಿ ನಾಲ್ಕೂವರೆ ಐದು ಗಂಟೆ ತಿಂಡಿ ಬರುತ್ತೆ. ಸೊ ಎಲ್ಲರೂ ತಿಂಡಿ ತಿಂದು ಮೇಕಪ್ ಮಾಡ್ಕೊಳಕ್ಕೆ ಹೋಗ್ತಾರೆ. ಸೊ ಇಷ್ಟೆಲ್ಲ ಹಿಂದ್ಗಡೆ ಅಂದರೆ ಬ್ಯಾಕ್ ಸ್ಟೇಜಲ್ಲಿ ಇಷ್ಟೆಲ್ಲ ತಯಾರಿ ನಡೀತಾ ಇರುತ್ತೆ. ಆವಾಗಲೇ ಒಂದು ಪ್ರದರ್ಶನ ನೋಡೋದಕ್ಕೆ ನಮಗೆ ಸುಂದರವಾಗಿ ಕಾಣಿಸೋದು.
ಸೊ ಒಂದು ತಾಲೀಮು ಮುಗೀತು. ಸಂಜೆ ಇಡೀ ಕಲಾವಿದರು ನಿರ್ದೇಶಕರೆಲ್ಲರೂ ಸೇರಿ ಚೆನ್ನಾಗಿ ತಾಲೀಮು ಮಾಡಿದ್ರು, ನೀವು ನೋಡಿದ್ರಿ. ಈಗ ಈಗ ಸಂಜೆ ಐದು ಗಂಟೆ ಸುಮಾರಾಗಿದೆ. ಈಗ ಈಗ ನೋಡಿ ಮೇಕಪ್ ಅಂದರೆ ಪ್ರಸಾದನ ಈಗ ಸಿದ್ಧವಾಗಿದೆ. ನಮ್ಮ ಜೊತೆಗೆ ವಿಜಯ್ ಸರ್ ಇದ್ದಾರೆ. ಸರ್ ನಮಸ್ಕಾರ ಸರ್.
ನಮಸ್ತೆ ಸರ್. ನಮಸ್ತೆ sir.
So Vijay ಅವರು ಅಥವಾ ವಿಜಯ್ ಬಣಚ ಅವರು ಅವರು ಕನ್ನಡ ರಂಗಭೂಮಿಯ ಸೀನಿಯರ್ ಪ್ರಸಾದನ ಕಲಾವಿದರಲ್ಲೊಬ್ಬರು. ಸರ್ ನಮಸ್ಕಾರ, ನಮ್ಮ ಸಮಷ್ಟಿಗೆ ಬಂದಿದ್ದೀರಿ, ಭಾಳ ಧನ್ಯವಾದ ತಮಗೆ.
ನಮಸ್ತೆ thank you thank you sir thank you sir.
So ಎಷ್ಟು ವರ್ಷದಿಂದ ಇದ್ದೀರಿ?
ನಾನು ಇಪ್ಪತ್ತಾರನೇ ವರ್ಷ ಸರ್ ಇದು.
ನೋಡಿ, ಸಮಷ್ಟಿಗೆ ಇಪ್ಪತ್ತೈದು ವರ್ಷ, ಇವ್ರ ಮೇಕಪ್ ಡಿಪಾರ್ಟ್ಮೆಂಟ್ಗೆ ಇಪ್ಪತ್ತಾರು ವರ್ಷ. ಹಿಂಗೆ ಸಮಷ್ಟಿ ಹುಟ್ಟಕ್ಕೆ ಮುಂಚೆ ಹುಟ್ಟಿದ್ದಾರೆ ಇವ್ರು makeup. Great, very nice, very nice. So ನಾವು ಮಾಸ್ತಿಕಲ್ಲು ಅಂತ ಒಂದು ನಾಟಕ ಮಾಡ್ತಾ ಇದ್ವಿ ಒಂದು ಹತ್ತು ಹನ್ನೆರಡು ವರ್ಷದಿಂದ, ನಮ್ಮ ಗಿರಿರಾಜ್ ಅವ್ರ ನಿರ್ದೇಶನದಲ್ಲಿ. ಆವಾಗ ಇವರೆಲ್ಲ ನಮಗೆ ಬರ್ತಾರೆ, ಮೇಕಪ್ಪಿಗೆ ಬರ್ತಿದ್ರು.
ಮೇಕಪ್ ಮಾಡಿ.
ಹಳೆ ನೆನಪು. ನಮ್ಮ ಗುರು ಅಲ್ಲ ಶಿಷ್ಯ. ಸೊ ನಿಮ್ಮ ಪೂರ್ತಿ ಹೆಸರು ಗುರುನೇ ಅಲ್ವಾ?
ಗುರುನೇ ಸದ್ಯಕ್ಕೆ.
ಸೊ ಅವ್ರು ನೀವು ಫೇಸ್ಬುಕ್ ಹೋಗಿ ಗುರು ಅಲ್ಲ ಶಿಷ್ಯ ಅಂತ ಹೊಡೆದ್ರೆ ಇವರೇ ಬರ್ತಾರೆ. ಸೊ ಸರ್ ನಿಮ್ಮ ಹೆಸರು ಹೇಳಿ ಸರ್.
ಸಂದೀಪ್ ಪೂಜಾರಿ.
ಸಂದೀಪ್ ಪೂಜಾರಿ ಅವರು. ಸೊ ಮೇಕಪ್ ಕಲಾವಿದರು ಹದಿನೆಂಟು ಜನ ಕಲಾವಿದರಿದ್ದಾರೆ. ಹಾಗಾಗಿ ಮೂರು ಜನ ಇದ್ದಾರೆ, ಹೆಣ್ಮಕ್ಳು ಎಲ್ಲ ಇರ್ತಾರಲ್ಲ, ಸೊ ಹಾಗಾಗಿ ಮೇಕಪ್ಗಳಿರುತ್ತೆ. ಸೊ ಕೆಲವು ಕ್ಯಾರೆಕ್ಟರ್ ಮೇಕಪ್ಗಳಿರ್ತವೆ, ಅಂದರೆ ಸ್ವಲ್ಪ ಜಾಸ್ತಿ ಮೀಸೆ ಗಡ್ಡ ಆ ಥರದ್ದೆಲ್ಲ ಹಾಕ್ಬೇಕಾದ್ರೆ ಸ್ವಲ್ಪ ಸಮಯ ಹಿಡಿಯುತ್ತೆ. ಸ್ಟ್ರೈಟ್ ಮೇಕಪ್ ಸಿಂಪಲ್ ಆದರೆ ಬೇಗ ಆಗುತ್ತೆ. ಸರ್ ನಿಮ್ಮ ಮೇಕಪ್ ಐಟಮ್ಸ್ ತೋರಿಸಿ ಸ್ವಲ್ಪ, ಏನೇನು ಒಂದು ಸ್ವಲ್ಪ ಎಕ್ಸ್ಪ್ಲೇನ್ ಮಾಡಿ.
ಹಾಂ, ಬನ್ನಿ ಮೇಡಮ್, ಬನ್ನಿ ನೋಡಿ.
ಹಾಗೆ ಏನಿದೆ ನಿಮ್ಮಲ್ಲಿ?
ನೋಡಿ ಮೇಡಮ್, ಇದೆಲ್ಲ ಪ್ಯಾನ್ ಕೇಕ್, ಇದು ಮೈಫಿ ಕಂಪ್ನಿದು.
ಹ್ಞೂ
ಇದು ಮ್ಯಾಕ್ಸ್ ಫ್ಯಾಕ್ಟರ್ ಅಂತ, ಇದು ಕೊಲಂಬಿಯಾದು ಈ ಕಂಪ್ನಿದು.
ಹ್ಞೂ
ಎಲ್ಲ ಮೈಫಿದು ಎಲ್ಲ ಥಿಯೇಟ್ರ್ ಮೇಕಪ್ ಮೆಟೀರಿಯಲ್ಸೇ ಇದೆಲ್ಲ.
ಹಾಂ.
ಈ I shadows, lipstick, zinc powders ಇದೆಲ್ಲ ಇರುತ್ತೆ. ವಿಗ್ಗಳೆಲ್ಲ ಇದೆ ಇಲ್ಲಿ, ವಿಗ್ಗು,
ಓಹೋ, ಇಲ್ಲಿ ನೋಡಿ ಇಲ್ಲಿ
ಎಲ್ಲ ಹ್ಯಾಂಡ್ ಮೇಡು, ನಾವೇ ಮಾಡಿರೋದು
ಸ್ಪಾಂಜಸ್ಸು
ಏನು ಗುರು
ನಾವೇ ಮಾಡಿರೋದು ಇದೆಲ್ಲ ಹ್ಯಾಂಡ್ ಮೇಡು, ಎಲ್ಲ ನಾವೇ ಮಾಡ್ಕೊಂಡಿರೋದು.
ಎಲ್ಲ ನಾವೇ ನಾವೇ ಮಾಡ್ಕೊಳೋದು.
ಇದು ರೆಡಿಮೇಡ್ ತಂದಲ್ಲ?
ಇಲ್ಲ, ನಾವು ತರೋದಿಲ್ಲ.
ಹೌದಾ?
ಬೆಂಗಳೂರಿನಲ್ಲಿ ಮೇಕಪ್ ಆರ್ಟಿಸ್ಟ್ಗಳು ಮಾಡ್ಕೊಳೋದು ನಾವುಗಳು ಮಾತ್ರ.
ಓಕೆ
ನಾವು ನಮ್ಮ ತಂಡದವ್ರು ಮಾತ್ರ ರೆಡಿ ಮಾಡ್ಕೊತೀವಿ. ವಿಗ್ ವಿದ್ಯೆ ಮಾಡೋ ವಿದ್ಯೆನೂ ನಾವು ಕಲ್ತ್ಕೊಂಡಿದ್ದೀವಿ.
ಓಕೆ ಓಕೆ. ಎಲ್ಲಿ ಕಲ್ತ್ರಿ ನೀವು ಮೇಕಪ್?
ಹ್ಞೂ ನಾವು ನಾಗೇಶ್ವರ ರಾವ್ ಅಂತ ಮೇಕಪ್ಪು ಕನ್ನರ್ಪಾಡಿ ರಾಮಕೃಷ್ಣ ಅವ್ರ ಹತ್ರ, ವಿಗ್ ಮೇಕಿಂಗ್ ಎಲ್ಲ ನಾಗೇಶ್ವರ ರಾವ್ ಅಂತ.
ಹಾಂ, ಓಕೆ. ಈ ಸಿನಿಮಾದಲ್ಲಿ ಟೈಟ್ಲ್ ಕಡೆ ನಾಗೇಶ್ವರರಾವ್ ಬರ್ತಾರೆ, ಅವರೇನಾ?
ನಾ ಹೌದೌದು.
ಸ್ನೇಹಿತರೆ, ನೀವು ಹಳೆ ವಿಷ್ಣುವರ್ಧನ್ ಸಿನಿಮಾ ನೋಡಿದ್ರೆ ಕೇಶಾಲಂಕಾರ ನಾಗೇಶ್ವರರಾವ್ ಅಂತ ಬರುತ್ತಲ್ಲ, ಅವ್ರ ಹತ್ರ ಕಲ್ತಿರುವಂಥ
ಹಾಂ, Rajkumar air personal air.
S S ಆ ಥರದ್ದು. ಸೊ ನೋಡಿ, ಇದು ಲೋಕ, ಮೇಕಪ್ ಲೋಕ. ಆ್ಯಂಡ್ ಆ್ಯಕ್ಚುಲಿ ಇನ್ನೂ ಮೇಕಪ್ ಶುರು ಆಗಿಲ್ಲ. ಈಗ ಕಲಾವಿದರು ರಿಹರ್ಸಲ್ ತಾಲೀಮು ಮುಗಿಸಿದ್ರಲ್ಲ, ಏನು ಮಾಡ್ತಾ ಅಂತ ಮಾಡ್ತಿರ್ತಾರೆ ಅಂತ ನಿಮ್ಗೆ ತೋರಿಸ್ತೀನಿ ಮೇಕಪ್ಪಿಗೆ ಬರೋಕ್ಕೆ ಮುಂಚೆ. ಇನ್ನು ಶೋಗೆ ಎರಡೇ ಗಂಟೆ ಟೈಮ್ ಇರೋದು. ಈ ಎರಡು ಗಂಟೆ ಗ್ಯಾಪಲ್ಲಿ ಅವ್ರು ಮೇಕಪ್ ಆಗಬೇಕು. ಆ ಮೇಕಪ್ಪಿಗೆ ಮುಂಚೆ ಅವ್ರು ಏನು ಮಾಡ್ತಾರೆ ತೋರಿಸ್ತೀವಿ ಬನ್ನಿ ಸರ್. ಆಮೇಲೆ ಬರ್ತೀನಿ sir, thank you.
Thank you sir, thank you sir.
ನಮ್ಮೆಲ್ಲ ಗೆಳೆಯರಿಗೆ ಹಿರಿಯರಿಗೆಲ್ಲರಿಗೂ ಧನ್ಯವಾದ ಸರ್, thank you. Saraswati ಒಳಗಾಗಲಿ, ಬನ್ನಿ ಹೋಗೋಣ ಈ ಕಡೆಗೆ.
ಎಸ್, ನಾನು ಹೇಳಿದಾಗ ಈಗ ಅವ್ರು ಏನು ಮಾಡ್ತಿರ್ತಾರೆ ಅಂತ ನಿಮ್ಗೆಲ್ರಿಗೂ ಸಂತೋಷ ಆಗುವಂಥ ಒಂದು ಬ್ಯಾಟಿಂಗ್ನ ಅವರು ಮಾಡ್ತಾ ಇರ್ತಾರೆ. ಬನ್ನಿ, ನಾನು ಹೇಳಿದ್ನಲ್ಲ ಬ್ಯಾಟಿಂಗ್ ನಡೆಸ್ತಾ ಇರ್ತಾರೆ ನಮ್ಮೆಲ್ಲ ಆರ್ಟಿಸ್ಟು ಅಂತ. ನೋಡಿ ಯಾವಾಗಲೇ ಬ್ಯಾಟಿಂಗ್, ಸೆಕೆಂಡ್ ಟೈಮ್ ಬ್ಯಾಟಿಂಗ್. ಉಪ್ಪಿಟ್ಟು ಕೇಸರಿ ಬಾತ್ ಬಂದಿದೆ ಸಾಯಂಕಾಲಕ್ಕೆ. ಉಪ್ಪಿಟ್ಟಿಗೆ ಚಟ್ನಿ ಪುಡಿ ಬಂದಿದೆ, ಉಪ್ಪಿನಕಾಯಿ ಇದೆ. ಎಸ್, ತಂಡದ ಮುಖ್ಯಸ್ಥರಾದ ರವೀಂದ್ರ ಪೂಜಾರಿ, ಹಿರಿಯರಾದ ಮಂಜುನಾಥ್ ಎಂ ಎಸ್, ಗಂಗಾಧರ್ ಕರಿಕೆರೆ ಅವರೆಲ್ಲ ದೀರ್ಘವಾಗಿ ಚರ್ಚೆ ಮಾಡ್ತಾ ಇದ್ದಾರೆ. ಜೊತೆಗೆ ಮೇಕಪ್ ಆಗಲೇ ನಾನು ಹೇಳೋದಕ್ಕೆ ಸ್ಟಾರ್ಟ್ ಆಗಿದೆ. ನೋಡಿ ಅಲ್ಲಿ ಕಲಾವಿದರೊಬ್ಬರು ಕಾಸ್ಟ್ಯೂಮ್ ಹಾಕೊಳ್ಳೋಕೆ ಹೆಂಗೆ ಒದ್ದಾಡ್ತವ್ರೆ. ಸರ್, ಏನು ನಡೀತಿದೆ ಸರ್ ಇಲ್ಲಿ?
ಸಮಷ್ಟಿ ಇಪ್ಪತ್ತೈದನೇ ವರ್ಷದ ಸಂಭ್ರಮಾಚರಣೆಯಲ್ಲಿ ಮೂರು ದಿನಗಳ ನಾಟಕೋತ್ಸವ ನಡೀತಾ ಇದೆ. ಇವತ್ತು ನೀರು ಕುಡಿಸಿದ ನೀರಿಯರು ಶೇಕ್ಸ್ಪಿಯರ್ ನಾಟಕದ ರೂಪಾಂತರ ಮಾಡಿದಂತಹ ಎಂ ಸಿ ಆನಂದ್, ದಿವಂಗತ ಎಂ ಸಿ ಆನಂದ್ ಅವರ ನಾಟಕ. ಹೌದು, ಆದರೆ ಅದು ನಮ್ಮ ದುರ್ದೈವ, ಇನ್ನಷ್ಟು ನಾಟಕಗಳು ಅವರಿಂದ ಬರ್ತಾ ಇತ್ತು. ನನ್ನ ಪಾತ್ರ ಒಂದು ಗ್ರಾಮದ ಒಂದು ತೆರಕಣಾಂಬಿ ಪ್ರಾಂತ್ಯದ ಒಂದು ನ್ಯಾಯಾಧೀಶ. ನನ್ನ ಪಾತ್ರಕ್ಕೆ ಈಗ ಮೇಕಪ್ ಮಾಡಿಸ್ಕೊಳ್ತೀನಿ. ನನ್ನ ಪಾತ್ರ ಈಗಿರಲ್ಲ, ಇನ್ನು ಸ್ವಲ್ಪ ವಯಸ್ಸಾದಂಗಿರುತ್ತೆ. ನಾನೀಗ ಹುಡುಗನಂಗೆ ಕಾಣಿಸ್ತಾ ಇದ್ದಿಲ್ಲಲ್ಲ.
ನೋಡಿ ಇಲ್ಲೊಬ್ರು ಕಲಾವಿದರು, ಹಾಸನದ ಹುಲಿ ನಮ್ಮ ಶಿವಾನಂದು ಹೆಂಗ್ ರೆಡಿ ಆಗವ್ರು ನೋಡಿ. ಆವಾಗಲೇ ಬರ್ತಾರೆ ಇದ್ರು. ಕೈ ಅಷ್ಟು ಮಾತ್ರ ಅಲ್ಲ, ಕೈ ನೋಡಿ, ಕೈ ಸುತ್ಕೊಳ್ಳೋಕೆ ಮಲ್ಲಿಗೆ ಹೂವು ಹಿಡ್ಕೊಂಡು ಮಾಡ್ತಾವ್ರೆ.
ಕೈ ಸುತ್ಕೊಳಕಲ್ಲ ಸರ್, ಹುಡುಗಿ ಕೊಡಕ್ಕೆ.
ಏನು ಮಲ್ಲಿಗೆ ಹೂವು ಹಿಡ್ಕೊಂಡು ಮಾಡ್ತಿರಲ್ಲ ಯಜಮಾನ್ರೆ?
ಹುಡುಗಿ ಕೊಡ್ಬೇಕಲ್ಲ, ಹೀರೋಯಿನ್ ಕೊಡ್ತೀನಿ ಸಾ, ನನ್ನ ಲವರ್ಗೆ ನಾಟಕದಲ್ಲಿ.
ಓಕೆ, ಒಳ್ಳೇದಾಗಲಿ ಶಿವಾನಂದ್ ಅವ್ರ ಕಥಾನಾಯಕ.
Thank you, thank you.
ನೋಡಿ ಹೆಂಗೆಲ್ಲ ಕಾಸ್ಟ್ಯೂಮ್ ಹಾಕೊಂಡ್ರೆ ನಾನು ತೋರಿಸ್ತೀನಿ ನಿಮಗೆ. ನಾನು ಬರೋಕ್ಕೆ ಮುಂಚೆನೇ ಬೇರೆ ಬೇರೆ ಅಂಗಗಳೆಲ್ಲ ಮುಚ್ಕೊಂಡ್ಬಿಟ್ಟವ್ರು ಸದ್ಯ. ನೀವೆಲ್ಲ ಬದುಕಿದ್ರಿ ಆ ಪ್ರೇಕ್ಷಕರು. ಹಾಂ, okay, R C B ಉಚಿತ ಸ ಪ್ರಮೋಷನ್ನು.
R C B R C B
ಹೌದು ಅಲ್ಲ, ಇಲ್ಲಿ ನೋಡಿ, ಇಲ್ಲಿ ನೀವೆಲ್ಲ ಬೆರಗಾಗುವಂಥ ಗಾಬರಿಯಾಗಿ ಹೃದಯ ವಿದ್ರಾವಕವಾದ ಒಂದು ದೃಶ್ಯ ನೀವು ಎಲ್ಲ ಕಣ್ಣು ಕಾಣ್ತಾ ಇದ್ದೀರಿ.
ಓ, ಏನಿದು ಈ ಥರ ಎಡಿಟರ್ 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 ಇದ್ದಾರೆ, ಎಡಿಟರ್ ಇದ್ದಾರೆ, ನಂಬಿಕೆ ಮೇಲೆ
ದಯವಿಟ್ಟು ವಿಷಯ, ದಯವಿಟ್ಟು ಎಡಿಟರ್ ಒಂದು ಲೈನ್ ಹಾಕಿ ಕೆಳಗಡೆ ಸ್ಕ್ರಾಲು, ಹೃದಯ ಹೃದಯ ಸಮಸ್ಯೆ ಇರೋರು ಈ ವಿಡಿಯೋ ನೋಡಬೇಡಿ ಅಂತ ಎಡಿಟರ್ಗೆ ಆಗ್ಬಿಟ್ರೆ.
ಜಿ ಕೆ ಒಂಥರ ಮ್ಯಾಗ್ನೆಟ್ ಇದ್ದಂಗೆ. ಹಾ, ಕಬ್ಬಣದ ಅಂಶ ಇರೋರು ಎಚ್ ಬಿ ಮ್ಯಾಗ್ನೆಟ್ ಇರೋದ್ರೆಲ್ಲ ಅಟ್ಕೊಂತಾರೆ.
ಈ ಥರ ಎಲ್ಲ ಮೇಕಪ್ ಶುರುವಾಗಿದೆ ನೋಡಿ. ಇಲ್ಲೊಂದು ತುಂಬ ಕಾಂಪ್ಲಿಕೇಟೆಡ್ ಮೇಕಪ್ ಮಾಡ್ತಾ ಇದ್ದಾರೆ ನಮ್ಮ ವಿಜಯ್ ಬಂಚಸರು. ಗುರು ಎಲ್ಲ ಶಿಷ್ಯ ಯಾಕೋ ಕೈ ಕಟ್ಕೊಂಡು ಆರಾಮ್ ನಿಂತವ್ರಲ್ಲ. ಓ, ಅವ್ರಿಗೆ ಇವ್ರಿಗೆ ಜನ ಇರಲಿಲ್ಲ, ಈಗ ಬಂದರು
ಜನಗಳಿಗೆ ಕೊರತೆ ಇಲ್ಲ, ಇನ್ನೇನ್ ಬರ್ತಾರೆ ಒಂದೇ ಸತಿ ದಡ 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 ಅಂತ.
ನೋಡಿ. ನೋಡಿ ಕಲಾವಿದರುಗಳು ಹೆಂಗಿದ್ದಾರೆ ನೋಡಿ, ತಲೆ ಬಾಚಕ್ಕೂ ಕೂಡ ಅವರು ತಾವು ಮಾಡಲ್ಲ ಅವರು. ಇವರು ಹರಿ ಸಮಷ್ಟಿಯವ್ರಿಗೆ ಯಾವಾಗಲೇ ಬೇರೆ ಥರ ಇದ್ರು ನೋಡಿ, ಮೀಸೆ ಎಷ್ಟು ಚೆನ್ನಾಗಿ ಅಂಟಿಸ್ತಾ ಇದ್ದಾರೆ. ಜೊತೆಗೆ ಅವ್ರ ಹೊಟ್ಟೆ ನೋಡಿ ಎಷ್ಟು ದಪ್ಪ ಮಾಡ್ಕೊಂಡಿದ್ದಾರೆ. ಶ್ರೀಯುತ ವೆಲಗಿದವ್ರೆ, ದಯವಿಟ್ಟು ನಿಮ್ಮ ಎಂಟ್ರಿಯ ಒಂದು ಡೈಲಾಗ್ನ ಹೇಳ್ಬೇಕಾಗಿ ಮೂವ್ಮೆಂಟ್ ಸಮೇತ ಒಂದು ಮನವಿ.
ಯಪ್ಪ, ಏನು ಕೋಆರ್ಡಿನೇಷನ್ ನೋಡಿ. ಆ ಒನ್ ಟೂ ತ್ರೀ ಸ್ಟಾರ್ಟ್. ಇವರು ವೇಲಾಯುಧ ಅಂತ ಒಂದು ಪಾತ್ರ, ಹಾಸ್ಯ ಪಾತ್ರ. ಹಾಂ, ಶುರು.
ಸಂದೆ ಮಾಡದಲ್ಲಿ ಸಿಗಲಿ ಮಾಡಿ ಅವನೇ ಗದ್ದು ಗದ್ದರಿಸ್ಬಿಡ್ತೀನಿ.
ನೋಡಿ ಎಷ್ಟು ಚೆನ್ನಾಗಿ ಮಲಯಾಳಿ ಆ್ಯಕ್ಸೆಂಟ್ನಲ್ಲಿ ಹೇಳಿದ್ರಲ್ಲ, ಯಾಕೆ ಗೊತ್ತಾ? ಇವರು ಮೂಲತಃ ಮನೆ ಭಾಷೆನೇ ಮಲಯಾಳಮು, ಅದಕ್ಕೆ ಇಷ್ಟು ಚೆನ್ನಾಗಿ ಕ ಕಲ್ತ್ಕೊಂಡಿದ್ದಾರೆ. ಬಟ್ ಕನ್ನಡನ ಈ ಹೃದಯದಲ್ಲೇ ಇಟ್ಕೊಂಡಿದ್ದಾರೆ ಅವರು.
ಮನಸ್ಸಿನ ಭಾಷೆ ಮಲಯಾಳಂ, ಯೋಚನೆ ಮಾಡೋ ಭಾಷೆ ಅಲ್ಲ. ಯೋಚನೆ ಮಾಡೋ ಭಾಷೆ ಕನ್ನಡ, ಸಿರಿಗನ್ನಡ. ಅದರಿಂದಾಗಿ ಕನ್ನಡಿಗ ನಾನು. ಯೋಚನೆ ಮಾಡೋದು ಕನ್ನಡ, ಹೊಟ್ಟೆಪಾಡು ಕನ್ನಡ, ಬದುಕಿರೋದು ಕನ್ನಡ ಅಲ್ವಾ? ಯಾರ್ಯಾರೋ ಅಮ್ಮ ಮಕ್ಕಳು ಎಲ್ಲ ಕತೆ ಹೇಳ್ತಾರೆ, ಅದೆಲ್ಲ ನಮ್ಗೆ ಯಾಕೆ?
ಇದೆಲ್ಲ ನಮ್ಮ ಕನ್ನಡ ನಟರಿಗೂ ಬರಲ್ಲಪ್ಪ. Thank you, great. ಬನ್ನಿ, ಹೆಣ್ಮಕ್ಳೆಲ್ಲ ಮೇಕಪ್ ಹೆಂಗೆ ಮಾಡ್ಕೋತವ್ರೆ, ಹೆಣ್ಮಕ್ಳು ರೂಮ್ಗೆ ಹೋಗೋಣ. ಹಾಂ ಹಾಂ ನಾನಲ್ಲಪ್ಪ, ನಾನು ಹೆಂಡ್ತಿನ ಕಳಿಸ್ತೀನಪ್ಪ.
ಭಾಷಾ ಶುದ್ಧ ಇರಲಿ.
ನನ್ನ ನನ್ನ ಒಂದು ಡೈಲಾಗಿಗೆ ಇಡೀ ತಂಡ ನಡುಗಿ ಬಿಡ್ತು.
ಇದು ಲೇಡೀಸ್ ಗ್ರೀನ್ ರೂಮ್. ಎಲ್ಲ ಲೇಡೀಸ್ಗಳು ಬಟ್ಟೆ ಹಾಕ್ಕೊಂಡು ಚೆಂದಾಗಿ ಮೇಕಪ್ ಮಾಡ್ಕೋತಿರ್ತಾರೆ. ನೋಡೋಣ ಬನ್ನಿ. Hi ladies, hi.
Hi.
ರೆಡಿನಾ?
ಓ ರೆಡಿ ರೆಡಿ ಆಗ್ತಾ ಇದೀವಿ ಇನ್ನು.
ರೆಡಿ ಆಗ್ತಿದ್ದಾರೆ. ಕಾಸ್ಟ್ಯೂಮ್ ಆಗಿದೆ, ಹೇರ್ ಸ್ಟೈಲ್ ಆಗಬೇಕು, ಇವ್ರದ್ದು ಮೇಕಪ್ ಆಗಬೇಕಾ?
ಹಾ, ಹೇರ್ ಸ್ಟೈಲ್.
ಹೌದು, ಇವಾಗ ಕಾಸ್ಟ್ಯೂಮ್ ಆಯಿತು, ಮೇಕಪ್ ಮಾಡ್ಕೊಬೇಕೀಗ.
ಎಸ್, ಇವರು ರೆಡಿ ಆಗ್ತಾ ಇದ್ದಾರೆ. ಸೊ ಅವರಿಗೆ ಹೆಲ್ಪ್ ಮಾಡ್ತಿದ್ದಾರೆ ಕೃತಿ ಮೇಡಮ್ ಅವರು.
ಹಿಂಸೆ ಕೊಡ್ತಾ ಇದ್ದಾಳೆ ಜಡೆ ಹಾಕು ಅಂದ್ಬಿಟ್ಟು.
ಯಾಕೆ?
ಟೈಟ್ ಹಾಕ್ಬೇಡ, ಲೂಸ್ ಹಾಕ್ಬೇಡ, ಕೆಳಗಿಂದ ಹಾಕು, ಮೇಲಿಂದ ಹಾಕು.
ಕೃತಿ, ನಿನ್ನ ನಾಟಕ ಇಲ್ವಾ ಇವತ್ತು?
ಇಲ್ಲ, ಅಯ್ಯೋ, ಹಿಂಗೆ ಹಿಂಗೆ ಸರ್ಕಸ್ ಮಾಡೋ ಬದಲು ನಾಟಕ ಮಾಡೋದೇ ಸುಲಭ ಇತ್ತೇನೋ.
ಯಾವಾಗ ಶೋ ಇರೋದು ನಿಂದು? ಯಾವುದು ಇದರಲ್ಲಿ?
ನಮ್ಮದು ಮೂ ಐದನೇ ತಾರೀಕು ಮೂರನೇ ದಿನದ ಫೆಸ್ಟಿವಲ್, ಮಿಸ್ ಸದಾರಮೆ ನಾಟಕ. ಎಲ್ಲರೂ ಬನ್ನಿ ಆಯಿತಾ.
ಸಮಷ್ಟಿ ತಂಡದಲ್ಲಿ ಎಷ್ಟು ನಾಟಕ ಮಾಡಿದ್ದೀರಾ ನೀವು?
ಒಂದು ಪ್ರೀತಿ ಮಾಡಿದ್ದೀನಿ, ಪ್ರೀತಿ ಅಂತ ಒಂದು ನಾಟಕ.
ಓ ಹೌದಾ, ಓಕೆ
ಅದಾದ್ಮೇಲೆ ಮಾಡಿರೋದು ಸದಾರಮೆ. ಒಂದೇ ನಾಟಕನೂ ತುಂಬ ಸಲ ಮಾಡಿದ್ದೀನಿ.
ಓಕೆ. ನೋಡಿ, ಅದೇ ಸಮಷ್ಟಿಲಿ ಅತಿ ಹೆಚ್ಚು ಶೋ ಆಗಿರುವಂಥದ್ದು ಮಿಸ್ ಸದಾರಮೆ.
ಸದಾರಮೆ ನಾಟಕ
ಅದೊಂದು ನಾಟಕದಲ್ಲಿ ಇವರು ಮಾಡಿದ್ದಾರೆ.
ಅದೊಂದೇ ನಾಟಕ ಫಸ್ಟಿಂದನೂ ಮಾಡ್ತಾ ಇರೋದು ನಾನೊಬ್ಳೆ.
ಹ್ಞೂ, ಚಿಕ್ಕ ಹುಡುಗಿ ಇದ್ದಾಗಿಂದ ಮಾಡ್ತಿದ್ದಾರೆ. ಈಗ ಮದುವೆ ಆಗಿ ಆಂಟಿ ಆಗಿ ಮಗು ಆಗಿದೆ ಅಂದ್ರೂ ಮಿಸ್ ಸದಾರಮೆ ಆಗಿ ಮಾಡ್ತಿದ್ದಾರೆ.
ಮಿಸ್ ಸದಾರಮೆ.
ಇವ್ರಿಗೆ ಮದುವೆ ಆಗಿದ್ಯಾ?
ಹೌದು, ಒಂದ್ಸಲ ಆಗಿದೆ, ಒಂದ್ಸಲ ಆಗಿದೆ.
ಗೊತ್ತೇ ಆಗ್ತಾ ಇಲ್ಲ. ಮೇಡಮ್ ಹೆಂಗ್ ಮೇಂಟೈನ್ ಮಾಡ್ತಾ ಇದಾರಂತೆ?
ಓಹೋ, ಮುಚ್ಚಬಾಯ್.
ಓ ಗ್ರೇಟ್.
ಗಂಡನ ಪ್ರೀತಿಯಿಂದ ಇನ್ನ ಯಂಗ್ ಆಗಿದ್ದೇನೆ.
ಅಥವಾ ಅಭಿಮಾನಿಗಳ ಪ್ರೀತಿ ವಿಶ್ವಾಸದಿಂದ ಹೆಂಗಿದ್ದೀರಿ ನೀವು?
ಹಾಂ, ಅದು ಇರುತ್ತೆ.
ಇವ್ರು ನೋಡಿ, ಕಾಲೇಜ್ ಪ್ರೊಫೆಸರ್ ಹೆಂಗ್ ರೆಡಿ ಆಗ್ತದೆ ನೋಡಿ.
ಇದು ಹಿಂಗೆ ಸಣ್ಣ ಆಗ್ತದೆ, ಓಕೆನಾ?
ಆಮೇಲೆ ಇವ್ರಿಗೆ ಕಣ್ಕಪ್ಪಲ ಬೇರೆ ಥರ ಹಾಕೊಂಡ್ರು.
ಏನು ಮಾಡೋಕ್ಕಾಗಲ್ಲ.
ಓ ಅಲ್ಲಿ ನೋಡಿ, ಇವ್ರು ವಿಶೇಷ ಹೇರ್ ಸ್ಟೈಲ್ ನಡೀತಾ ಇದೆ. ಇವ್ರನ್ನ ನೀವು ಮೇಕಪ್ ಆರ್ಟಿಸ್ಟ್ ಅನ್ಕೋಬೇಡಿ, ಇವರು ಕೂಡ ಸಮಷ್ಟಿಯ ಒಳ್ಳೆ ಕಲಾವಿದೆ. ಈಗ ಮಗು ಆಗಿರೋದ್ರಿಂದ ಬ್ರೇಕ್ ತೊಗೊಂಡಿದ್ದಾಳೆ. ಅವಳು ನೋಡಿ ಎಷ್ಟು ಚೆನ್ನಾಗಿ ಹೆಲ್ಪ್ ಮಾಡ್ತಾಳೆ. ವಿಶಾಲ ಹೃದಯ. ಇವಳು ಇದ್ದಾಳಲ್ಲ, ಇವಳು ಯಶು ಇವಳು ನೋಡಿ, ಅವಳು ಕೂಡ ಅಷ್ಟೇ ಸಮಷ್ಟಿಯ ಕಲಾವಿದೆ. ಆನಂದ ಅವರ ವೈಫು, ಅವಳು ಕೂಡ ಹೆಲ್ಪ್ ಮಾಡ್ತಾ ಇದ್ದಾಳೆ. Very nice.
ನಾವು ಸಮಷ್ಟಿಯ ಕಲಾವಿದೆ. ನಾಳೆ ನಮ್ಮ ಪ್ರದರ್ಶನ ಇದೆ, ನಾಳೆ ರೆಡಿ ಆಗ್ತೀವಿ ನಾವು.
Okay, all the best ladies. ಹಾಂ, ಅಂತೂ ಸಂಜೆ ಆಯಿತು, ಸುಮಾರು ಆರು ಗಂಟೆ ಸಮಯ. ನೀವು ನೋಡಿದ್ರಿ ಕಲಾವಿದರೆಲ್ಲ ಮೇಕಪ್ ಮಾಡ್ಕೋತಾ ಇದ್ದಾರೆ, ಒಳಗಡೆ ತಯಾರಿಗಳು ನಡೀತಾ ಇದೆ, ಲೈಟಿಂಗ್ನವ್ರು ಲೈಟ್ ಚೆಕ್ ಮಾಡ್ಕೋತಾ ಇದ್ದಾರೆ, ಮ್ಯೂಸಿಕ್ನವ್ರು ಮ್ಯೂಸಿಕ್ ಚೆಕ್ ಮಾಡ್ಕೋತಾ ಇದ್ದಾರೆ. ಆದರೆ ರಂಗಮಂದಿರದ ಹೊರಗೆ ಏನು ನಡೀತಾ ಇದೆ ನೋಡ್ಬೇಕಲ್ಲ, ನಾವು ಇಲ್ಲಿ ಒಳಗಡೆ ಬ ಹೊರಗಡೆ ಬಂದ್ವಿ ನಾವೀಗ. ಸೊ ಎಲ್ಲ ಲೈಟ್ಗಳು ಜಗಮಗ ಅಂತ ಅನ್ನೋಕೆ ಶುರುವಾಗಿದ್ದಾವೆ ಈಗ. ಹಾಗಾಗಿ ಬನ್ನಿ, ಪ್ರಾರಂಭದಲ್ಲೇ ನಾನು ಹೇಳಿದ್ನಲ್ಲ ಆಗಲೇ ಮೊದಲೇ ವೇದಿಕೆ ಹೋಗೋಕ್ಕೆ ಮೊದಲು ಮುಖ್ಯ ವೇದಿಕೆಗೆ ಇಲ್ಲಿ ಒಂದು ಚಿಕ್ಕದೊಂದು ಓಪನ್ ಏರ್ ಆಡಿಟೋರಿಯಂ ಇದೆ ಕೆಳಗಡೆ ಗ್ರೌಂಡ್ ಫ್ಲೋರಲ್ಲಿ. ಇಲ್ಲಿ ನೋಡಿ, ಇಲ್ಲೊಂದು ವೇದಿಕೆ ಸಿದ್ಧಗೊಂಡಿದೆ. ಸಮಷ್ಟಿ ಇಪ್ಪತ್ತೈದು ಅಂತ ಹೇಳಿ ನಮ್ಮ ಇಪ್ಪತ್ತೈದು ವರ್ಷದ ಒಂದು ಲೋಗೋನ ಹಾಕಿದ್ದಾರೆ. ಈ ಡೋರು ನಮ್ಮ ನಾಟಕದ ಕಂತು ನಾಟಕದ ಡೋರದು, ಅದನ್ನಿಟ್ಟು ಒಂಥರ ಸ್ವಾಗತ ಕೋರೋಕ್ಕೆ. ಈಗ ಇಲ್ಲೊಂದು ಒಂದು ಪುಟ್ಟ ಒಂದು ಅರ್ಧ ಗಂಟೆಯ ಸಂಗೀತದ ಒಂದು ಪ್ರಯೋಗ ಪ್ರದರ್ಶನ ಇದೆ. ಕಲಾವಿದರಿಂದ ನೋಡಿ ಬಂದಿದ್ದಾರೆ ಎಲ್ಲರೂ. ಸುಮ್ಮನೆ ಸಣ್ಣ ಪುಟ್ಟ ತಾಲೀಮು ಮಾಡ್ಕೋತಾ ಇದ್ದಾರೆ ಅವರೆಲ್ಲ. ಈ ಜಾಗದಲ್ಲಿ ಮೊದಲು ಸಂಗೀತ ಕಾರ್ಯಕ್ರಮ ನಡೆಯುತ್ತೆ. ಅದಾದ ನಂತರ ಏಳು ಕಾಲಿಗೆ ಪ್ರೇಕ್ಷಕರು ಮೇಲೆ ಬರ್ತಾರೆ. ಏಳುವರೆಗೆ ನೀರು ಕುಡಿಸಿದ ನೀರು ನಾಟಕ ಶುರುವಾಗುತ್ತೆ. ನೋಡಿ, ಇವರೆಲ್ಲರೂ ಸಮಷ್ಟಿಗೆ ಬಹಳ ದೊಡ್ಡ ಕೊಡುಗೆಗಳನ್ನು ಕೊಟ್ಟು ಅಗಲಿದ ಗಣ್ಯರು. ಎಚ್ ಎಸ್ ವೆಂಕಟೇಶ ಮೂರ್ತಿಗಳು ನಿಮ್ಗೆ ಗೊತ್ತೇ, ಕನ್ನಡದ ಹಿರಿಯ ಕವಿ. ಅವರ ಚಿತ್ರಪಟ ನಾಟಕ ಸಮಷ್ಟಿ ಮಾಡಿತ್ತು. ಅವರು ಇತ್ತೀಚೆಗೆ ತೀರ್ಕೊಂಡ್ರು. ಅವ್ರು ಗೌರವ ಗೌರವಯುತವಾಗಿ ಈ ಫೋಟೋ ಹಾಕಿದ್ದಾರೆ. ಇವರು ಗಜಾನನ ಹೆಗಡೆಯವರು, ಸಂಗೀತ ಕಲಾವಿದರು, ಅವರು ಕೂಡ ತೀರ್ಕೊಂಡಿದ್ದಾರೆ. ಇವರು ವಾರ್ತಾವಾಚಕರು ಕೂಡ ಆಗಿದ್ದರು. ಇವರು ರವಿ ಮಾರ್ಕಳ್ಳಿ ಅಂತ ನಟ, ಅವರು ತೀರ್ಕೊಂಡಿದ್ದಾರೆ. ಇವರು ರತ್ನಾಕರ್ ಪೂಜಾರಿ, ಸಮಷ್ಟಿಯ ಫೌಂಡರ್ ಮೆಂಬರ್ ಒಬ್ಬರು, ಅವರು ಕೂಡ ತೀರ್ಕೊಂಡಿದ್ದಾರೆ. ಇವರು ಎಂ ಸಿ ಆನಂದ್, ಇವತ್ತಿನ ನಾಟಕದ ಕನ್ನಡ ರೂಪಾಂತರ ಮಾಡಿದಂಥವ್ರು, ಅವರು ಕೂಡ ತೀರ್ಕೊಂಡಿದ್ದಾರೆ. ಈತ ನಮ್ಮ ಗೆಳೆಯ ನಟ ರವಿಕುಮಾರ್ ಜೆ ವಿ, ಆತ ಕೂಡ ತೀರ್ಕೊಂಡ, ದುರ್ದೈವ, ಒಳ್ಳೆ ನಟ. ಸೊ ನೆನಪಿಗೋಸ್ಕರ ನೋಡಿ ಇಲ್ಲಿ ಜಂಬೆ, ಕೊಳಲು ಇದರದೆಲ್ಲ ಕಾರ್ಯಕ್ರಮಗಳಿದ್ದಾವೆ. ನಾವು ನೋಡೋಣ, ಆನಂದಿಸೋಣ, ಆಮೇಲೆ ಮೇಲ್ಗಡೆ ನಾಟಕಕ್ಕೆ ಹೋಗೋಣ. ಸ್ವಾಗತ ನಿಮ್ಗೆಲ್ರಿಗೂ ಮತ್ತೊಮ್ಮೆ ಸಮಷ್ಟಿಗೆ, ಸಮಷ್ಟಿಯ ಇಪ್ಪತ್ತೈದು ವರ್ಷದ ಕಾರ್ಯಕ್ರಮಕ್ಕೆ. ತಂಡದ ಮುಖ್ಯಸ್ಥರು ಇವರೇ ಸರ್, ರವೀಂದ್ರ ಪೂಜಾರಿ ಅಂತ.
ಎಂತ ಪೂಜಾರಿ?
ಪೂಜಾರಿ ಥರನೇ ಗೆಟಪ್. ಸ್ನೇಹಿತರೆ, ಮುಖ್ಯಮಂತ್ರಿ ಚಂದ್ರು ಸರ್ ಬಂದಿದ್ದಾರೆ ನಮ್ಮ ನಾಟಕಕ್ಕೆ ಶುಭ ಕೋರೋದಕ್ಕೆ, ನಮ್ಮ ನಾಟಕೋತ್ಸವಕ್ಕೆ. ಎಲ್ಲ ಬನ್ನಿ.
ಇಲ್ಲ ಬನ್ನಿ.
ಅಡವಿದ ಗುರುವೆ, ತಲೆ ಬೆಳೆದ್ಬಿಟ್ಟಿದೆ ಕೂದಲು.
ಸ್ವಲ್ಪ ಹೊತ್ತು
ಊಟ ಚೆನ್ನಾಗಿತ್ತಮ್ಮ ನಿಮ್ಮ ಮನೇಲಿ?
ಮುಖ್ಯಮಂತ್ರಿ ಚಂದ್ರ ಸರ್ ಬಂದಿದ್ದಾರೆ ಸಮಷ್ಟಿಯ ಇಪ್ಪತ್ತೈದು ವರ್ಷದ ನಾಟಕೋತ್ಸವಕ್ಕೆ ಶುಭ ಕೋರೋಕೆ. ಗುರುಗಳೇ
ಸಮಷ್ಟಿ ಉತ್ಸವ ಏನಿದೆ ಅದು ಅದ್ಧೂರಿಯಾಗಲಿ, ಹೌಸ್ಫುಲ್ ಆಗಲಿ ಮತ್ತು ಜನ ಮೆಚ್ಕೊಂಡು ಹೋಗಲಿ ಮತ್ತು ನಿರಂತರವಾಗಿ ಸುಮಾರು ವರ್ಷ ಅದು ಬೆಳೆಯೋ ರೀತಿ ಬೆಳೀಲಿ ಅಂತ ಆಸಕ್ತಿ. ನಾನು ನೋಡೋದಕ್ಕೆ ಆಸಕ್ತಿ ಇವತ್ತಿತ್ತು. ಅನಿವಾರ್ಯ ಕಾರಣದ ಹೊಟ್ಟೆಪಾಡಿಗೆಲ್ಲ ಹೋಗ್ಬೇಕಾದ್ರಿಂದ ದುಡ್ಡು ಕೊಡ್ತಾರೆ ಡಬ್ಬಿಂಗ್ ಹೋದರೆ, ಇಲ್ಲೇನೂ ಕೊಡಲ್ಲ ನೀವು. ಹಾಗಾಗಿ ನಾನು ಅಲ್ಲಿ ಅಲ್ಲಿ ಅಲ್ಲಿಗೆ ಹೋಗಿದ್ದೆ. ನಮ್ಮ ಕಲಾ ಮಾಧ್ಯಮದ ಮಾಲೀಕರಿಬ್ಬರೂ ಒಳ್ಳೆ ಊಟ ಮಾಡ್ತಾರೆ ಅಡುಗೆ ಅವ್ರ ಮನೆಯಲ್ಲಿ ತುಂಬ ಚೆನ್ನಾಗಿರ್ತದೆ. ಅವೆಲ್ಲ ನೋಡಿ ನೀವು ಕೂಡ ಊಟ ಮಾಡ್ಕೊಂಡು ಬನ್ನಿ. ಅದ್ಧೂರಿಯಾದ ಟೀಮ್.
ಸರ್ ಎಲ್ಲರೂ ಬಂದಿದ್ದಾರೆ ಸರ್, ಸಮಷ್ಟಿಯವರೆಲ್ಲರೂ ವರ್ಷ ವರ್ಷ ಬರ್ತಾರೆ.
ಅದಕ್ಕೆ ಅವರಿಗೆಲ್ಲ ಹೇಳಿದೆ ತುಂಬ ಚೆನ್ನಾಗಿ ಮಾಡ್ತಾರೆ. ಹಾಗಾಗಿ ಮೂರೂ ಶೋಗಳು ಚಪ್ಪಾಳೆ ಗಿಟ್ಟಿಸ್ಕೊಂಡ್ಲಿ ಮತ್ತು ಒಂದಕ್ಕಿಂತ ಒಂದು ಹೆಚ್ಚು ಮಾಡಲಿ. ಎಲ್ಲರಿಗೂ ಗುಡ್ ಲಕ್, ಒಳ್ಳೇದಾಗಲಿ. ನಾನು ನಿಮ್ಮಿಂದ ಕಲಿಯೋದು ಬೇಕಾದಷ್ಟು ಇದೆ, ಸಾಧ್ಯವಾದರೆ ಬರ್ತೀನಿ.
Thank you sir, thank you.
ಧನ್ಯವಾದ. ಶುರು ಆಯಿತು ಸಮಷ್ಟಿಯ ಉತ್ಸವ. ಓ ಉತ್ಸವ ಬೆಳಗ್ಗೆನೇ ಶುರು ಆಗಿದೆ, ಈಗ ಇನ್ನೂ ಜೋಶಲ್ಲಿ ಶುರು ಆಯಿತು. ಡೊಳ್ಳು ಕುಣಿತ ಮೂಲಕ ಎಲ್ಲ ಸ್ವಾಗತ ಕೋರಿದ್ರು ನಮ್ಮ ಕಲಾವಿದರು. ಅವ್ರಿಗೆಲ್ಲ ಅವ್ರ ಎನರ್ಜಿಗೆ, ಆ ಶಕ್ತಿಗೆ ಜೈ ಅಂತ. ಈಗ ಇಲ್ಲಿ ಜಂಬೆ ಪರ್ಫಾರ್ಮೆನ್ಸ್ ಇದೆ ಈಗ ನಮ್ಮ ಕಲಾವಿದರ ತಂಡದಿಂದ, ಅದನ್ನು ನೋಡೋಣ ನಾವೀಗ. ಆಹಾ ಆಹಾ, ಭರ್ಜರಿಯಾದ ಕೊಳಲು, ಜಂಬೆ ಎಲ್ಲ ನುಡಿಸ್ತಾ ಇದ್ದಾರೆ. ಸೂಪರ್. ಇಪ್ಪತ್ತೈದು ವರ್ಷ ಅಂದರೆ ಬೆಳ್ಳಿ ಹಬ್ಬದ ಸಂಭ್ರಮ, ಸಿಲ್ವರ್ ಜೂಬಿಲಿ. ಇಪ್ಪತ್ತೈದು ವರ್ಷ ಯಾವುದೇ ಆರ್ಥಿಕ ಆಲೋಚನೆ ಇಲ್ಲದೆ, ಹಣಕಾಸಿನ ಚಿಂತೆ ಇಲ್ಲದೆ ಇಪ್ಪತ್ತೈದು ವರ್ಷ ಒಂದು ಹವ್ಯಾಸಿ ರಂಗತಂಡ ಬರೋದು, ಮುಂದೆ ಮುಂದೆ ಬರೋದು ಅಂತಂದರೆ ಬಹಳ ಬಹಳ ಕಷ್ಟ. ಅದು ಬೆಂಗಳೂರಿನಂತಹ ತುಂಬ ಒತ್ತಡದ ಬ್ಯುಸಿ ಲೈಫಲ್ಲಿ ಸಮಷ್ಟಿ ಇಪ್ಪತ್ತೈದು ವರ್ಷ ನಿರಂತರವಾಗಿ ಯಾವ ವರ್ಷನೂ ಬಿಡದೆ ನಾಟಕ ಮಾಡ್ಕೊಂಡು ಬರ್ತಾ ಇದೆ. ಇದೆಲ್ಲದಕ್ಕೂ ಕಾರಣ ಕಲಾವಿದರು ಮತ್ತು ಅದನ್ನು ನೋಡಿ ಪ್ರೋತ್ಸಾಹಿಸಿದಂಥ ಪ್ರೇಕ್ಷಕರು. ನಿಮ್ಮೆಲ್ಲರ ಪ್ರೀತಿ ಆಶೀರ್ವಾದ ಹೀಗೆ ಇರಲಿ. ಸ್ವಾಗತ ಮತ್ತೊಮ್ಮೆ ನಿಮ್ಗೆಲ್ರಿಗೂ ಸಮಷ್ಟಿ ಇಪ್ಪತ್ತೈದು ವರ್ಷದ ಈ ಆಚರಣೆಗೆ.
ಮತ್ತು ಬಹಳ ಮುಖ್ಯವಾಗಿ ಈ ಕಲಾವಿದರಿಗೆ ಡೊಳ್ಳು, ಜಂಬೆ, ಕೊಳಲೆಲ್ಲ ನುಡಿಸಿದ ಈ ಕಲಾವಿದರುಗಳಿಗೆ ಕಲಾದೇವಿ ಸರಸ್ವತಿಯ ತಾಯಿ ಅಂತ ಶಕ್ತಿ ಕೊಟ್ಟಿದ್ದಾರೆ ಇವರಿಗೆ. ಒಳ್ಳೆದಾಗಲಿ ಸರ್, ಬಹಳ ಧನ್ಯವಾದ ಸರ್.
ನೋಡಿ, ಶೋಗೆ ಸಿದ್ಧತೆಯಾಗಿ ಎಲ್ಲ ಸೀಟ್ಗಳನ್ನು ಒರೆಸ್ತಾ ಇದ್ದಾರೆ ರಂಗಶಂಕರದ ಸಿಬ್ಬಂದಿಗಳು.
ಸಮಷ್ಟಿ ಇಪ್ಪತ್ತೈದು ವರ್ಷದ ನಾಟಕೋತ್ಸವದ ಮೊದಲನೇ ದಿನ ಜೂನ್ ಮೂರು. ಇನ್ನೇನು ಇಲ್ಲಿ ನಾಟಕ ಶುರುವಾಗ್ಬಿಡುತ್ತೆ. ಆ್ಯಂಡ್ ಅಫ್ಕೋರ್ಸ್ ನಾನು ನಿಮ್ಗೆ ನಾಟಕ ತೋರ್ಸೋ ಹೋಗಿಲ್ಲ, ಯಾಕಂದರೆ ನೀವು ಬಂದು ನೋಡಿದ್ರೆ ಅದ್ರ ಮಜಾ ಬೇರೆ, ಲೈವ್ ಪರ್ಫಾರ್ಮೆನ್ಸ್. ನಿಮ್ಮ ಆಶೀರ್ವಾದ ಪ್ರೀತಿ ಇರಲಿ. ನಾವು ನಾಳೆ ಮತ್ತೆ ನಾಳೆ ವಿಡಿಯೋ ಜೊತೆಗೆ ಸಿಗೋಣ ಸ್ನೇಹಿತರೆ. ರಂಗಭೂಮಿಯನ್ನು ಬೆಳೆಸಬೇಕು ಅಂತಂದರೆ ದಯವಿಟ್ಟು ನೀವೆಲ್ಲರೂ ಬಂದು ನಾಟಕ ನೋಡಬೇಕು ಲೈವ್ ಆಗಿ ಅಂತ ಕೇಳ್ಕೊತಾ ನಿಮ್ಮ ಪ್ರೀತಿ ವಿಶ್ವಾಸ ಇರಲಿ. ನಮಸ್ಕಾರ.